ನೋಡಿ, ಬಾಗಿಲಿಗೆಲ್ಲ ಈ ರೀತಿ ರಂಗೋಲಿ ಹಾಕಿ ಈ ರೀತಿ ಹೂವೆಲ್ಲ ಇಟ್ಟು ನೀಟಾಗಿ ರೆಡಿ ಮಾಡಿದ್ದೀನಿ. ಮೇಲ್ಗಡೆ ಹೂವು ಹಾಕಬೇಕು, ಸ್ನಾನ ಮುಗಿಸ್ಕೊಂಬಂದು ಹಾಕೋಣ ಅಂದ್ಬಿಟ್ಟು ಇದನ್ನು ಇದು ಮಾಡಿದ್ದೀನಿ. ಈ ರೀತಿ ರಂಗೋಲಿ ಹಾಕಿದ್ದೀನಿ. ಈ ಕಡೆ ಎಲ್ಲ ಕ್ಲೀನ್ ಮಾಡಿದ್ದುಂಟು, ಆ ಕಡೆನೂ ಸಹ ನಾನೇ ಕ್ಲೀನ್ ಮಾಡಿದೆ. ಪೂಜೆ ಮಾಡುವಾಗ ಇದೇ ರೀತಿ ಆಗಿರುತ್ತೆ. ಎಲ್ಲನೂ ಫಸ್ಟು ಕ್ಲೀನ್ ಮಾಡ್ಕೊತೀನಿ, ಅದಾದಮೇಲೆ ಪೂಜೆ ಮಾಡ್ತೀನಿ. ಸೊ ಮನೆಯೆಲ್ಲನೂ ನೆನ್ನೆ ಎಲ್ಲ ಧೂಳೆಲ್ಲ ಹೊಡೆದು ನೀಟಾಗಿ ಕ್ಲೀನ್ ಮಾಡಿದೆ. ನಿನ್ನೆ ದೇವ್ರ ಪೂಜೆ ಮಾಡೋಕ್ಕಾಗಿರಲಿಲ್ಲ, ಕೆಲಸನೇ ಆಗೋಯ್ತು. ಡಸ್ಟಿಂಗ್ ಅಂದರೆ ಗೊತ್ತಲ್ಲ ಎಷ್ಟೊಂದು ಕೆಲಸ ಇರುತ್ತೆ ಅಂತ. ಇವಾಗ ಮಾರ್ನಿಂಗ್ ಎದ್ದು ರೊಟೀನನ್ನು ಶುರು ಮಾಡಿಕೊಂಡು ಮನೆಯೆಲ್ಲ ನೋಡಿ ಈ ರೀತಿ ನೀಟಾಗಿ ಒರೆಸಿ ಗುಡಿಸಿ ಕ್ಲೀನ್ ಮಾಡಿದ್ದೀನಿ. ಕೆಲಸ ನಡೀತಾ ಉಂಟು. ಮನೆ ಕ್ಲೀನಿಂಗ್ ಎಲ್ಲ ನೀಟಾಗಿ ಮುಗಿದ್ರೇ ಮನಸ್ಸಿಗೆ ಒಂಥರ ನೆಮ್ಮದಿ. ಇವತ್ತು ಟಿಫಿನ್ ಲೇಟು, ಪೂಜೆ ಮುಗಿಸ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೀನಿ, ಇದೊಂದು ಸೆವೆನ್ ಮಿನಿಟ್ಸ್ ಓಡಿದ್ರೆ ಮುಗೀತು. ಸ್ಯಾಮ್ಸಂಗ್ ನಂದು ವಾಷಿಂಗ್ ಮಿಷಿನು. ಇನ್ನೇನು ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೀನಲ್ಲ, ಇನ್ನೇನು ಆಗಕ್ಕೆ ಬಂದಿದೆ ಲಾಂಡ್ರಿ. ಅದಾದಮೇಲೆ ಪೂಜೆ ಮುಗಿಸಿ ಟಿಫಿನ್ ಎಲ್ಲ ಮಾಡಿ ಆಮೇಲೆ ಮಾಡಿ ಮೇಲೆ ತೊಗೊಂಡೋಗಿ ಒಣಗಕ್ಕೆ ಬರಬೇಕು. ನನ್ನ ಫೋಟೋಗಳನ್ನೆಲ್ಲ ಸಿಂಪಲಾಗೆ ಇಟ್ಕೊಂಡಿರೋದು, ಏನು ಹೆಚ್ಚಿಗೆ ಇಟ್ಕೊಂಡಿಲ್ಲ. ನೋಡಿ, ನಮ್ಮ ಮೇಷ್ಟ್ರು ಮಲ್ಲಿಗೆ ಹೂವು ತೊಗೊಂಬನ್ನಿ ಅಂತ ಹೇಳಿದ್ದೆ, ಮಲ್ಲಿಗೆ ಹೂವೆಲ್ಲ ತಂದು ಕೊಟ್ಟಿದ್ದಾರೆ. ಹೂವು ತುಂಬ ಚೆನ್ನಾಗಿದ್ರೆ ನನಗೂ ಪೂಜೆ ಮಾಡೋದು ತುಂಬ ಇಷ್ಟ. ನನಗೆ ಮನೆ ಕ್ಲೀನು ಮತ್ತು ಪೂಜೆ ಮಾಡೋದು ಇದೆಲ್ಲ ತುಂಬಾ ಇಷ್ಟ. ಕ್ಲೀನಿಂಗ್ ಇರ್ಬೇಕು ನನಗೆ. ಇವಾಗೆಲ್ಲ ಹೂವು ಎಲ್ಲ ಮುಡಿಸಿ ಪೂಜೆಯನ್ನು ಮಾಡಬೇಕು. ಸೊ ಬಾಕ್ಸ್ ಎಲ್ಲ ಈ ರೀತಿ ನೀಟಾಗಿ ಒರೆಸಿದ್ದೀನಿ, ಈ ರೀತಿ ಮ್ಯಾಟ್ ಹಾಕ್ತಾಯಿದ್ದೀನಿ. ಸೊ ನೋಡೋದಕ್ಕೆ ತುಂಬಾ ನೀಟಾಗಿ ಕಾಣುತ್ತಲ್ಲ ಅಂತ. ವಾಷಿಂಗ್ ಮಿಷಿನ್ ಲಾಂಡ್ರಿ ಮುಗೀತು. ಸೌಂಡ್ ಬರ್ತಾ ಇದೆ ನೋಡಿ ಮ್ಯೂಸಿಕ್. ಇವಾಗ ದೇವ್ರ ಪಾತ್ರೆನೆಲ್ಲ ವಾಶ್ ಮಾಡ್ಕೊಬೇಕು. ಸೊ ವಾಶ್ ಮಾಡ್ಕೊಂಡಾಯಿತು. ಇವಾಗ ನೀಟಾಗಿ ಜೋಡಿಸ್ಕೊಬೇಕು. ಇವಾಗ ದೀಪಕ್ಕೆ ಬತ್ತಿ ಹಾಕೋಬೇಕು. ಜಾವತ್ ಪೌಡ್ರ್ ಅಂತ ಕೈ ಮೇಲೆ ಈ ರೀತಿ ಉದುರಿಸ್ಕೊಂಡು ನಾನು ಹಾಕ್ಕೊತೀನಿ. ಸೊ ಬತ್ತಿ ಉರಿಯುವಾಗ ಗಮ್ ಅನ್ನುತ್ತೆ. ಈ ಥರ ಮೇಲಿಂದ ಹಾಕೋತೀನಿ ನಾನು, ಈ ಥರ ಬೇಗ ಆಗುತ್ತೆ ನೋಡಿ. ಎಣ್ಣೆ ಆಗ್ತಾ ಉಂಟು, ಸಂಜೆವರೆಗೂ ಉರಿಯುತ್ತೆ. ಇನ್ನು ಹೂವು ಎಲ್ಲ ಮಡಿಸಿ ಇದು ಮಾಡಬೇಕು. ಅಷ್ಟೊತ್ತಿಗೆ ದೀಪ ಬತ್ತಿ ಎಲ್ಲ ನೀಟಾಗಿ ನೆನ್ಕೊತಾ ಇರುತ್ತೆ. ಕುಂಕುಮ ಇಡೋಣ, ದೀಪಕ್ಕೂ ಇಡಬೇಕು. ಆ್ಯಕ್ಚುಲಿ ದೀಪನೇ ಫಸ್ಟು ಪೂಜೆ ಮಾಡಬೇಕಂತೆ.
ಕಳ್ಸಕ್ಕೆ ಹೂವನ್ನೆಲ್ಲ ಸುತ್ತಿದ್ದೀನಿ. ಹಿಂಗೆ ಸುತ್ತಿದ್ರೆ ಚೆನ್ನಾಗಿರುತ್ತಲ್ವ ನೋಡೋದಕ್ಕೆ ಎಲ್ಲ. ಈಗ ವೀಳ್ಯದೆಲೆ ಇಡಬೇಕು. ವೀಳ್ಯದೆಲೆ ಎಲ್ಲ ನೀಟಾಗಿ ವಾಶ್ ಮಾಡಿದ್ದೀನಿ. ಆಮೇಲೆ ಚಿಕ್ಕ ಇಟ್ಕೊಳಕ್ಕೆ ಬರುತ್ತೆ. ಇದೆಲ್ಲ ರೋಸು ಸಾಯಿಬಾಬಂಗೆ ಇಲ್ಲಿದೆ ನೋಡಿ. ಬಾಗ್ಲಿಗೆ ಸ್ವಲ್ಪ ಮುಡಿಸ್ದೆ ಆಗಲೇ. ಈ ರೀತಿ ಆಲ್ಮೋಸ್ಟ್ ಹೂವೆಲ್ಲ ಮುಡಿಸಿ ಆಗಿದೆ. ಇವಾಗ ದೀಪನ ಹಚ್ಚಬೇಕು. ಸೊ ವೀಳ್ಯದೆಲೆ ಇಟ್ಟಿದ್ದೀನಿ. ಎರಡು ವೀಳ್ಯದೆಲೆ ಇಡಬೇಕು, ಮೂರು ಅಡಿಕೆ ಇಡಬೇಕು. ಅಂದರೆ ಎರಡು ಸೇರಿ ವೀಳ್ಯದೆಲೆ ಅಡಿಕೆ ಸೇರಿ ಬೆಸ ಸಂಖ್ಯೆಯಲ್ಲಿ ಇರಬೇಕು. ಎರಡು ಎಲೆ ಯಾಕೆ ಅಂದರೆ ಶುಭ ಲಾಭ ಅನ್ನುವಂತಹ ಸೂಚಕವಾಗಿ ಇಡ್ತಕ್ಕಂಥದ್ದು. ಮೂರು ಅಡಿಕೆ ಒಟ್ಟು ಐದಾಗುತ್ತಲ್ವ, ಬೆಸ ಸಂಖ್ಯೆಯಲ್ಲಿ ಇರುತ್ತೆ. ನೈವೇದ್ಯಕ್ಕೆ ಇದನ್ನೇ ಇಡ್ತಾ ಉಂಟು ನೋಡಿ. ಜಾವತ್ ಪೌಡ್ರ್ ಬತ್ತಿಗೆ ಹಾಕಿರೋದ್ರಿಂದ ಸ್ವಲ್ಪ ಆರೋಮ ಬರ್ತಾ ಇರುತ್ತೆ. ಮಲ್ಲಿಗೆ ಹೂವು ಚಂದ ಅಲ್ವಾ ನೋಡೋದಕ್ಕೆ, ದೇವ್ರಿಗೆ ಮುಡಿಸಿದ್ರೆ ಎಷ್ಟು ಚಂದ ಕಾಣ್ತಾ ಉಂಟು ನೋಡಿ. ಇಲ್ಲ ನಮ್ಮ ಅಪ್ಪಾಜಿ ಫೋಟೋ ಇದೆ, ಇದಕ್ಕೂ ನೀಟಾಗಿ ಇವಾಗ ರೆಡಿ ಮಾಡಾಯಿತು ನೋಡಿ. ಒಂಬತ್ತು ಹತ್ತರಲ್ಲಿ ಶುರು ಮಾಡಿದ್ದು, ಈಗಲೇ ಹತ್ತು ಕಾಲ ಆಯಿತು. ಇವಾಗ ಪೂಜೆ ಮುಗಿಸ್ಬೇಕು. ಪೂಜೆ ಎಲ್ಲ ಮಾಡಿ ಮುಗೀತು. ಇವಾಗ ಟಿಫಿನ್ ರೆಡಿ ಮಾಡ್ಕೊಂಡು ತಿನ್ನಬೇಕು. ಆಲ್ಮೋಸ್ಟು ಲೇಟ್ ಆಗೋಯ್ತು, ಹತ್ತುವರೆ ಆಗೋಯ್ತು. ಇವಾಗ ಪಟ ಪಟ ಅಂತ ಏನಾದರೂ ಮಾಡ್ಕೊಂಡು ತಿನ್ನಬೇಕು. ಪೂಜೆ ಮಾಡಿದ್ರೆ ಮನೇಲಿ ಏನೋ ಒಂಥರ ನೆಮ್ಮದಿ ಮತ್ತು ಖುಷಿ. ಸಾಂಬ್ರಾಣಿ ಧೂಪ ಹಾಕಿದ್ರೆ ಮನೆಯೆಲ್ಲ ಆರಾಮ ಬರುತ್ತೆ.
ಹೂವು ನೋಡಿ ಇನ್ನೂ ಅರ್ಧ ಮಾರು ಮೇಲೆ ಉಳಿದಿದೆ. ಸ್ವಲ್ಪ ಡೈಲಿ ಬಾಗಿಲು ಪೂಜೆಗೆ ಬಿಡಿ ಹೂವು ಹಾಕೋದಕ್ಕೆ ಸ್ವಲ್ಪ ಇಟ್ಕೊತೀನಿ. ಇನ್ನು ಮಿಕ್ಕಿದ್ದನ್ನೆಲ್ಲ ಉರುಳಿಗೆ ಹಾಕಿ ಡೆಕೋರೇಟ್ ಮಾಡ್ತೇನೆ. ಮನೆ ಒಳಗೆ ಈ ರೀತಿ ಬಿಸಿಲು ಬಿದ್ದರೆ ಚಂದ ಅಲ್ವಾ, ಬೀಳ್ತಿದೆ ನೋಡಿ. ಸೊ ಇನ್ನು ಸಂಜೆವರೆಗೂ ಇದೇ ರೀತಿ ಆಲ್ಮೋಸ್ಟ್ ಉರಿಯುತ್ತೆ. ಟೊಮೊಟೊ ಖಾಲಿಯಾಗಿತ್ತು, ಸೊ ಹೂವು ಜೊತೆ ತೊಗೊಂಡ್ಬಂದಿದ್ದಾರೆ. ಟಿಫಿನ್ ಮಾಡ್ತಾ ಉಂಟು. ಇಲ್ಲೆಲ್ಲ ಹೆಚ್ಕೊಂಡಿದ್ದೀನಿ ಉಪ್ಪಿಟ್ಟಿಗೆ, ಬೇಗ ಆಗೋದು ಅದೇ ಅಲ್ವಾ. ಉಪ್ಪಿಟ್ಟು ಪ್ರಿಯೇ ನಾನು. ಬೇಗ ಆಗಬೇಕು ಅಂದ್ರೆ ಆಲ್ರೆಡಿ ರೋಸ್ಟೆಡ್ ಒಂದು ಕೆ ಜಿ ತಂದಿರ್ತೀನಿ, ಮತ್ತು ಹಾಗೇನು ಮಾಮೂಲಿನೂ ಮೀಡಿಯಮ್ ರವಾನು ತಂದಿರ್ತೀನಿ. ಸೊ ಇದು ಮೀಡಿಯಮ್ ರವಾ ರೋಸ್ಟೆಡ್ ಗುಡ್ ಲೈಫ್ ಅವ್ರದ್ದು. ಸೊ ಬೇಗ ಆಗುತ್ತೆ. ಎಮರ್ಜೆನ್ಸಿಗೆ ಇದನ್ನು ತಗೊಂಡು ತೊಗೊಂಬಂದಿರ್ತೀನಿ. ಎರಡು ಕೆ ಜಿ ರವೆ ಅಂತೂ ಬೇಕೇ ಬೇಕು ಒನ್ ಮಂತ್. ನಾಳೆ ಬೆಳಿಗ್ಗೆ ದೋಸೆಗೆ ಅಕ್ಕಿ ನೆನೆ ಹಾಕೋತಾ ಇದ್ದೀನಿ. ಒಂದು ಪಾವು ಹಾಕೊತಾ ಇದ್ದೀನಿ. ಈ ರೀತಿ ಪಾವು, ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಉದ್ದಿನಬೇಳೆ ಹಾಕೋಬೇಕು. ಒಂದು ಸ್ವಲ್ಪ ಹಾಕೊತೀನಿ. ಓಕೆ, ಸಾಕಿಷ್ಟು. ದೋಸೆಗೆ ಪ್ರಿಪ್ರೇಷನ್ ಮೊದಲೇ ಮಾಡಿ ಇಟ್ಕೊಂಡ್ರೆ ಮಾರ್ನಿಂಗ್ ಬೆಳಗ್ಗೆ ಹಿಂಗೆ ಟಿಫಿನ್ ಮುಗಿಸಿ ಈ ಟೈಮಲ್ಲಿ ನೆನೆ ಹಾಕಿದ್ರೆ ಒಂದು ಹನ್ನೊಂದು ಗಂಟೆ ಟೈಮಲ್ಲಿ ಸಂಜೆವರೆಗೂ ನೀಟಾಗಿ ನೆಂದಿರುತ್ತೆ. ರುಬ್ಬಿಟ್ರೆ ಸುಮಾರು ಒಂದು ಏಳು ಏಳುವರೆಗೆ ರುಬ್ಬಿಟ್ರೆ ಮಾರ್ನಿಂಗ್ ಒಂದು ಸಿಕ್ಸ್ ಹೊತ್ತಿಗೆ ನೀಟಾಗಿ ಅದು ಪರ್ಮೆಂಟೇಷನ್ ಆಗಿರುತ್ತೆ. ಈ ಕಡೆ ಉಪ್ಪಿಟ್ಟಿಗೆ ಕುದಿ ಬರ್ತಾ ಇದೆ, ಹಾಕಬೇಕು. ಇದಕ್ಕೊಂದು ಸ್ವಲ್ಪ ಮೆಂತ್ಯ ಹಾಕಿಬಿಟ್ಟು ನೆನೆ ಹಾಕಬೇಕು. ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಹಾಕ್ತೀನಿ. ಜಾಸ್ತಿ ಹಾಕಿದ್ರೂ ಏನು ಅಡ್ಡಿ ಇಲ್ಲ. ನೆನೆ ಹಾಕಿ ಬಿಟ್ಟುಬಿಡ್ತೀನಿ. ಸಂಜೆ ರುಬ್ಬುವಾಗ ಇನ್ನೊಂದು ಸತಿ ವಾಶ್ ಮಾಡಿಬಿಟ್ಟು ಹಾಕ್ತೀನಿ. ಸುಮಾರು ಒಂದು ತ್ರೀ ಫೋರ್ ಮಂತ್ಸಿಂದ ಈ ರೋಸ್ಟೆಡ್ ರವಾನ ತರ್ತಾಯಿದ್ದೀನಿ. ಮುಂಚೆ ಮಾಮೂಲಿ ತರ್ತಿದ್ದೆ. ಉರಿ ಕಮ್ಮಿ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಕೈಯಲ್ಲಿ ಮೊಬೈಲ್ ಇಡ್ತಿದ್ದೀನಲ್ಲ, ಇಲ್ಲ ಅಂತಂದರೆ ರವೆ ಸುರಿಯುವಾಗಲೇ ಗಂಟಾಗಬಾರ್ದು ಅಂತ ಆವಾಗಲೇ ತಿರ್ಕೊಂಬಿಡ್ತೀನಿ. ಆಮೇಲೆ ತಿರುವಕ್ಕೆ ಹೋದರೆ ಈ ರೀತಿ ಒಂದು ಸ್ವಲ್ಪ ಲಮ್ಸ್ ಆಗಿಬಿಡುತ್ತೆ. ಉಪ್ಪಿಟ್ಟಂದರೆ ಡೈಲಿ ಕೊಟ್ಟರು ತಿಂತೀನಿ. ಮಾಮೂಲಿ ಉಪ್ಪಿಟ್ಟೆ ಸ್ನೇಹಿತರೆ ಇವತ್ತು ಮಾಡಿರೋದು ನಾನು. ಅವರೆಕಾಯಿ ಎಲ್ಲ ಬಂದಿದೆ, ತೊಗೊಬಂದು ಮಾಡ್ಕೊಬೋದು, ಅಥವಾ ಸಬ್ಬಕ್ಕಿ ಸೊಪ್ಪಿದ್ರೆ ಅದನ್ನು ಹಾಕೊಬೋದು, ಚೆನ್ನಾಗಿರುತ್ತೆ. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಸ್ಟೀಮ್ ಆಗೋಕ್ಕೆ ಬಿಡ್ತೀನಿ. ಒಂದು ಸ್ವಲ್ಪ ಜಾಸ್ತಿನೇ ಸ್ಟೀಮ್ ಆಗಬೇಕು. ಸೊ ನೋಡಿ ಈ ರೀತಿ ರೆಡಿ ಆಯಿತು. ಇವಾಗ ಟಿಫಿನ್ ಮಾಡಬೇಕು.
ಮೊಬೈಲಲ್ಲಿ ಅಥವಾ ಟಿ ವಿಲಿ ಯಾವುದಾದ್ರೂ ಒಂದು ವಿಡಿಯೋನ ನೋಡಿಕೊಂಡು ಟಿಫಿನ್ ಮಾಡುವಂಥದ್ದು ಡೈಲಿ ಅಭ್ಯಾಸ ಆಗಿಬಿಟ್ಟಿದೆ. ಯಾರಿಗೆಲ್ಲ ಉಪ್ಪಿಟ್ಟು ಇಷ್ಟ ಕಮೆಂಟಲ್ಲಿ ತಿಳಿಸಿ, ಯಾರಿಗೆ ಇಷ್ಟ ಇಲ್ಲ ಅದನ್ನು ತಿಳಿಸಿ. ಸಾಮಾನ್ಯವಾಗಿ ತುಂಬ ಜನಕ್ಕೆ ಉಪ್ಪಿಟ್ಟು ಅಂದರೆ ಇಷ್ಟ ಇಲ್ಲ. ಚೇರ್ಸ್ ಎಲ್ಲ ನೋಡಿ ಈ ರೀತಿ ಕುತ್ಕೊಳಕ್ಕೆ ತುಂಬಾ ಕಂಫರ್ಟ್ ಆಗಿದೆ. ಕುತ್ಕೊಂಡು ಆ ಕಡೆ ಅಥವಾ ಈ ಕಡೆ ಯಾವ ಕಡೆ ಬೇಕಾದರೂ ಕಾಲು ಹಾಕ್ಕೊಂಡು ಟರ್ನ್ ಮಾಡ್ಕೊಬೋದು ನಾವು. ಇದೇ ನೋಡಿ ಹೊಸದಾಗಿ ತೆಗೆದುಕೊಂಡಿರುವಂಥ ಡೈನಿಂಗ್ ಟೇಬಲ್ಲು, ಟೀಕ್ ವುಡ್ಡು. ಸೊ ಹಾಸನಲ್ಲೇ ತೆಗೆದುಕೊಂಡದ್ದು. ರಿಚ್ ಹೋಮ್ ಫರ್ನಿಚರ್ ಅಂದ್ಬಿಟ್ಟು ಶಾಪ್ ನೇಮ್ ನಾನು ಆಗಲೇ ನಿಮಗೆ ಹೇಳಿದೆ ಅಲ್ವಾ. ಈ ರೀತಿ ಇದೆ ಚೇರು. ಇದಕ್ಕೆ ಬೇಕಾದರೆ ಕುಷನ್ ಬೇಕಾದರೆ ಫಿಟ್ ಮಾಡಿಸ್ಕೊಬೋದು. ನಾನು ಬೇಡ ಫುಲ್ ಹಂಗೆ ನ್ಯಾಚುರಲ್ ಆಗಿರಲಿ ಅಂದ್ಬಿಟ್ಟು ಇದು ಮಾಡಿದೆ. ನನಗೆ ಬೇಕು ಅಂತ ಅಂದರೆ ಸಣ್ಣ ಪಿಲ್ಲೋಸ್ ಒಂದು ನಾಲ್ಕು ತಗೊಂಬಂದು ಇಟ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಕುತ್ಕೊಳೋದಕ್ಕೇನು ಕಂಫರ್ಟ್ ಅನಿಸುತ್ತೆ. ಇಲ್ಲಿ ಸ್ವಲ್ಪ ಹೆಡ್ಜು ಒಂದು ಸ್ವಲ್ಪ ಒತ್ತುತ್ತೆ ಅಂತ ಅನಿಸಿದ್ರೆ ಪಿಲ್ಲೋಸ್ ಯೂಸ್ ಮಾಡ್ಕೊಬೋದು. ಈ ರೀತಿ ಉಟ್ಟು ಕಾಲೆಲ್ಲ ನೀಟಾಗಿ ತೋರಿಸ್ತಾ ಉಂಟು ನಾನು. ಈ ರೀತಿ ಇದೆ. ಈ ರೀತಿ ಸಿಂಪಲ್ಲಾಗಿ ಕಾಂಪ್ಯಾಕ್ಟ್ ಸೈಜ್ ಏನಾದರೂ ಹುಡುಕ್ತಿರೋ ಅಂಥವ್ರಿಗೆ ಇದು ನೀಟಾಗಿ ಯೂಸ್ ಆಗುತ್ತೆ ನೋಡಿ. ಈ ರೀತಿ ಇದೆ. ನನಗೆ ನಮ್ಮ ಮನೇಲಿ ಸ್ವಲ್ಪ ಜಾಗ ಎಲ್ಲ ಕಮ್ಮಿ, ಹಾಗಾಗಿ ನಾನು ಈ ಡಿಸೈನನ್ನು ಸೆಲೆಕ್ಟ್ ಮಾಡಿಕೊಂಡದ್ದು. ಊಟ ಮಾಡೋದಕ್ಕೆ ಯೂಸ್ ಆಗುತ್ತೆ, ವರ್ಕ್ ಮಾಡೋದಕ್ಕೆ, ಲ್ಯಾಪ್ಟಾಪಲ್ಲಿ ಏನಾದ್ರು ಇಟ್ಕೊಂಡು ಕೆಲಸ ಮಾಡೋದಕ್ಕೂ ಯೂಸ್ ಆಗುತ್ತೆ. ಮಲ್ಟಿಪರ್ಪಸ್. ಗ್ಲಾಸ್ ಏನು ಅಂತಂದರೆ ಡೈಲಿ ಕ್ಲೀನ್ ಮಾಡ್ಕೊಬೇಕು, ಗೊತ್ತಲ್ಲ ಡಸ್ಟ್ ಎಲ್ಲ ಬಂದು ಕೂರೋ ಅಂಥದ್ದು. ಬೇಕಾದ್ರೆ ಕ್ಲಾತ್ ಯೂಸ್ ಮಾಡ್ಕೊಬೋದು. ನಾನೇನು ಸದ್ಯಕ್ಕೆ ಯೂಸ್ ಮಾಡ್ತಾಯಿಲ್ಲ, ಯಾಕಂತಂದರೆ ಕ್ಲಾತ್ ಹಾಕ್ಬಿಟ್ರೆ ಊಟ ತಿಂಡಿ ಮಾಡೋದಕ್ಕೆ ಅಷ್ಟೊಂದು ಕನ್ವೀನಿಯನ್ಸ್ ಅಂತ ಅನಿಸಲ್ಲ. ಹಾಗಾಗಿ ನನಗೆ ಊಟ ತಿಂಡಿ ಮಾಡೋದಕ್ಕೆ ಯೂಸ್ಫುಲ್ ಆಗೋಂಗೆ ಇರಬೇಕು ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಬಿಟ್ಟು ತೊಗೊಂಡಿದ್ದು. ಹಾಗಾಗಿ ಹಿಂಗೆ ಇದೆ. ಸೊ ಊಟ ಆದಮೇಲೆ ಎತ್ತಿ ನೋಡಿ, ಊಟ ಆದಮೇಲೆ ತೊಳ್ಕೊಂಬಿಟ್ರೆ ಈ ರೀತಿ ನೀಟಾಗಿರುತ್ತೆ. ನನಗೆ ಎಷ್ಟೊಂದು ಸ್ಪೇಸ್ ಸಿಗುತ್ತೆ ನೋಡಿ ಹಾಲಲ್ಲೇ. ಈ ರೀತಿ ಟಿ ವಿನೂ ಇಟ್ಟಿದೆಯಲ್ಲ, ಅದರ ಪಕ್ಕನೇ ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಸೊ ಆ ಕಡೆ ಕಾರ್ನರಲ್ಲಿ ಸ್ವಲ್ಪ ಜಾಗ ಇದೆ, ಹಾಕೊಬೋದು. ಬಟ್ ಅಲ್ಲಾದರೆ ಅಲ್ಲಿ ಟಿ ವಿ ಇರಲ್ವಲ್ಲ, ಹಾಗಾಗಿ ಆ ಕಡೆ ವಾಶ್ರೂಮ್ಗೆ ಹೋಗೋದ್ರಿಂದ ಅಲ್ಲಿ ಊಟ ಮಾಡೋದಕ್ಕೆ ಅಷ್ಟೊಂದು ಸರಿ ಅನಿಸಲ್ಲ. ಹಾಗಾಗಿ ಆ ಮೂಲೆನ ಖಾಲಿ ಬಿಟ್ಟಿದ್ದೀನಿ. ನನಗೇನಾದರೂ ವಿಡಿಯೋಗೆ ಏನಾದರೂ ಎಕ್ಸ್ಪ್ಲನೇಷನ್ ಮಾಡೋಕ್ಕೆ, ಫೋಟೋಶೂಟ್ಗೆ ಆ ವಿಡಿಯೋ ಆ ಪ್ಲೇಸ್ ಬೇಕಾಗುತ್ತೆ ಅಂತ ಖಾಲಿ ಮಾಡಿದ್ದೀನಿ. ಒಂದು ಸೋಫಾ ಸೋಫಾ ಎಲ್ಲ ಈ ಕಡೆನೇ ಇಟ್ಟಿದ್ದೀನಿ ನಾನು. ಇದ್ರ ಮುಂದೆ ಟೀಪಾಯಿ ಹಾಕ್ಕೊಂಡು ಫಸ್ಟ್ ಯೂಸ್ ಮಾಡ್ತಾಯಿದ್ದೆ, ಊಟ ತಿಂಡಿಗೆಲ್ಲ ನಾವು ಯೂಸ್ ಮಾಡ್ತಾಯಿದ್ವಿ. ಇವಾಗ ಇಲ್ಲಿ ಜಾಗ ಅಷ್ಟೊಂದು ಸರಿಯಾಗಲ್ಲ ಅಂದ್ಬಿಟ್ಟು ಟೀಪಾಯಿ ಎತ್ತಿಟ್ಟಿದ್ದೀನಿ. ಊಟ ತಿಂಡಿ ಮಾಡಲಿಕ್ಕೆ ಇದನ್ನೇ ಬಳಸ್ಕೊಂಡ್ರೆ ಆಗುತ್ತೆ ಅಂತ. ಇನ್ನು ಟಿ ವಿ ನೋಡೋದಕ್ಕೆ ಕೂತ್ಕೊಳೋದಕ್ಕೆ ಈ ರೀತಿ ಸೋಫಾನ ಯೂಸ್ ಮಾಡ್ಕೊಬೋದು. ಮನೆಯನ್ನೆಲ್ಲ ತುಂಬ ನೀಟಾಗಿ ಇಟ್ಕೊಳೋದು ಅಂದರೆ ನನಗೆ ತುಂಬಾ ಖುಷಿ ಸ್ನೇಹಿತರೆ. ಮನೆ ಪುಟ್ಟದೆ, ಆದರೆ ನೀಟಾಗಿ ಇಟ್ಕೊಂಡುಂಟು. ಓಕೆ, ನೋಡಿದ್ರೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬನ್ನು ಕೂಡ ಮಾಡ್ಬೋದು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ. ಮತ್ತು ಡೈನಿಂಗ್ ಟೇಬಲ್ ತೋರಿಸಿದ್ದೀನಿ, ಇದು ಟೀ ಕುಡ್ಡು. ಹೇಗೆ ಅನ್ನಿಸ್ತು, ಚೆನ್ನಾಗಿದೆಯಾ ಡೈನಿಂಗ್ ಟೇಬಲ್ ಅಂದ್ಬಿಟ್ಟು ಕಾಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ. ಮಹಿಳೆಯರಿಗೆ ಏನು ಅಂತಂದರೆ ಮನೆಗೇನಾದರೂ ಈ ರೀತಿ ಫರ್ನಿಚರ್ ಐಟಮ್ಸ್ ಇರ್ಬೋದು, ಮನೆಗೇನಾದರೂ ಐಟಮ್ಸ್ ತೊಗೊಳೋದು, ಕಿಚನ್ ಐಟಮ್ಸು ಅಂತಂದರೆ ಗೋಲ್ಡ್ ತೊಗೊಳೋದು ಅಂತಂದರೆ ತುಂಬಾ ಖುಷಿ ಅಲ್ವಾ? ಸೊ ನನಗೂ ಕೂಡ ಖುಷಿ ಆಗಿದೆ. ಅವಾಗವಾಗ ಲೈಫಲ್ಲಿ ಅಪ್ಡೇಟ್ ಅನ್ನೋದು ಇರಬೇಕು, ಒಳ್ಳೇದದು. ಗ್ರೋ ಅನ್ನೋದು ಇರಬೇಕು ನೋಡಿ ಲೈಫಲ್ಲಿ. ನನಗೆ ತುಂಬ ದಿನದಿಂದ ಆಸೆ ಇತ್ತು ಟೀ ಕೂಡಲೇ ತೊಗೋಬೇಕು ಅಂತ ಅನಿಸೋದು. ಆ್ಯಕ್ಚುಲಿ ನನಗೆ ಮಾಮೂಲಿ ಚೇರ್ಸ್ ಥರ ಬರುತ್ತಲ್ಲ, ಆ ಥರ ಡಿಸೈನ್ಸಲ್ಲಿ ನೋಡಿದೆ, ಬಟ್ ಅಲ್ಲಿ ರೆಡಿ ಇರಲಿಲ್ಲ. ಸೊ ನನಗೆ ಈ ಥರ ಈ ಥರನೂ ಚೇರ್ ಚೆನ್ನಾಗಿರುತ್ತೆ ಅಲ್ವಾ? ಮತ್ತು ಇದು ಒಳಗಡೆನೇ ಹೋಗೋದ್ರಿಂದ ನಮಗೆ ಸಾಕಷ್ಟು ಜಾಗ ಸಿಗುತ್ತೆ ಕಾಂಪ್ಯಾಕ್ಟಾಗಿ. ರೆಂಟೆಡ್ ಹೌಸ್ಗೆಲ್ಲ ತುಂಬಾ ಯೂಸ್ಫುಲ್ ಅಂದ್ಬಿಟ್ಟು ಈ ಒಂದು ಡೈನಿಂಗ್ ಟೇಬಲನ್ನು ನಾನು ತೊಗೊಂಡೆ. ಸೊ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರೂ ಚೆನ್ನಾಗಿರಿ, ಆರೋಗ್ಯವಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.